ನಾನು ದೃಷ್ಟಿ ಕೆ ಮಳಲ್ಗದ್ಧೆ. ಏಕಷಷ್ಟಿಷು ತೀರ್ಥೇಶು ಯಾತ್ರಾಯ ಯತ್ಫಲಂ ಭವೇತ್ ಆದಿನಾಥಸ್ಯ ದೇವಸ್ಯ ಸ್ಮರಣೇನಾಪಿ ತದ್ಭವೇತ್. ಅಂದರೆ 61 ತೀರ್ಥಕ್ಷೇತ್ರಗಳ ದರ್ಶನ ಮಾಡುವುದರಿಂದ ಸಿಗುವ ಪುಣ್ಯವು ಆದಿದೇವ ಆದಿಪುರುಷ ಶ್ರೀ ವೃಷಭ ತೀರ್ಥಂಕರರ ಸ್ಮರಣೆಯಿಂದಲೇ ಪ್ರಾಪ್ತವಾಗುತ್ತದೆ ಅಂತೆ. ಬಂಧುಗಳೇ, ಮುನಿ ಪರಂಪರೆಯ ಆದಿನಾಯಕನಾದ ನಮ್ಮ ವರ್ತಮಾನ ಕಾಲದ ಪ್ರಥಮ ತೀರ್ಥಂಕರ ಆದಿಜಿನನಿಗೆ ಶಿರವಾಗಿ ನಮಿಸುತ್ತಾ ಆದಿಜಿನೇಶ್ವರನ ಕುರಿತು ನನ್ನ ವಿಚಾರಧಾರೆಗಳನ್ನು ತಮ್ಮ ಮುಂದೆ ಹಂಚಿಕೊಳ್ಳುತ್ತಿದ್ದೇನೆ. ವೃಷಭ ತೀರ್ಥಂಕರರು ಅವರ 10 ಭವಗಳಲ್ಲಿ ಏಳಿಗೆಯನ್ನು ಸಾಧಿಸುತ್ತಾ ಬಂದು ಕೊನೆಗೆ ಶ್ರೇಷ್ಠ ಪರಮ ಪದವಿಯಾದ ಮೋಕ್ಷವನ್ನು ಹೊಂದಿದವರು. ಜಯವರ್ಮ, ಮಹಾಬಲ, ಲಲಿತಾಂಗ, ಅಚ್ಯುತೇಂದ್ರ, ಭೋಗಭೂಮಿಜ, ಸುವಿಧಿರಾಜ, ಸರ್ವಾರ್ಥ ಸಿದ್ಧಿಯ ದೇವ, ಶ್ರೀಧರ ದೇವ, ವಜ್ರಜಂಗ, ವಜ್ರನಾಭಿ, ಹೀಗೆ 10 ಭವಗಳನ್ನು ಕಳೆದು ಕೊನೆಗೆ ವೃಷಭ ಜಿನನೆನಿಸಿದರು. ಭರತ ಕ್ಷೇತ್ರದ 14 ಮನುಗಳಲ್ಲಿ ಕೊನೆಯವನಾದ ನಾಭಿರಾಜನ ಸತಿ ಮರುದೇವಿಯ ಗರ್ಭದಲ್ಲಿ ಪ್ರಥಮ ತೀರ್ಥಂಕರರಾಗುವ ವೃಷಭ ದೇವರು ಜನಿಸುತ್ತಾರೆ. ಇವರು ಹುಟ್ಟುವಾಗಲೇ ಮತಿಶ್ರುತ ಅವಧಿಜ್ಞಾನ ಸಮೇತರಾಗಿರುತ್ತಾರೆ. ದೇವೇಂದ್ರಾದಿಗಳು ಮೇರು ಪರ್ವತದ ಪಾಂಡಕಶಿಲೆಯಲ್ಲಿ ಶಿಶುವಿಗೆ ಜನ್ಮಾಭಿಷೇಕವನ್ನು ಮಾಡಿ ಇವನು ವೃಷವನ್ನು ಅಂದರೆ ಧರ್ಮವನ್ನು ಬೋಧಿಸುವವನಾಗುತ್ತಾನೆ ಎಂದರಿತು ದೇವೇಂದ್ರನು ವೃಷಭ ಎಂದು ನಾಮಕರಣ ಮಾಡುತ್ತಾನೆ. ಹೀಗೆ ದೊಡ್ಡವನಾದ ವೃಷಭನಿಗೆ ಯಶಸ್ವತಿ ಮತ್ತು ಸುನಂದೆಯರ ಜೊತೆ ವಿವಾಹವಾಗಿ ಭರತ ಬಾಹುಬಲಿ ಮೊದಲಾದ 100 ಪುತ್ರರು, ಬ್ರಾಹ್ಮಿ ಸುಂದರಿಯರೆಂಬ ಇಬ್ಬರು ಪುತ್ರಿಯರೂ ಜನಿಸುತ್ತಾರೆ. ಅವರೆಲ್ಲರಿಗೂ ಹೊಂದುವಂತಹ ವಿದ್ಯೆಯನ್ನು ಕಲಿಸಿಕೊಟ್ಟು ಹೆಣ್ಣು ಮಕ್ಕಳಿಗೆ ಲಿಪಿ ಮತ್ತು ಅಂಕವಿದ್ಯೆಯನ್ನು ಕಲಿಸಿಕೊಡುತ್ತಾರೆ. ಹೀಗೆ ರಾಜವೈಭವದೊಂದಿಗೆ ಜೀವನ ನಡೆಸುತ್ತಿದ್ದಾಗ ಕಾಲದೋಷದಿಂದಾಗಿ ಕೇಳಿದ್ದನ್ನೆಲ್ಲ ಕೊಡುವ ಕಲ್ಪವೃಕ್ಷಗಳು ಮಂಕಾಗತೊಡಗುತ್ತವೆ. ಇದರಿಂದಾಗಿ ಜನರು ಕಂಗಾಲಾಗುತ್ತಾರೆ. ಅಂತಹ ಸಮಯದಲ್ಲಿ ವೃಷಭನಾಥರು ಅವರಿಗೆ ಅಭಯದಾನವನ್ನು ನೀಡಿ ಅವರ ಭೀತಿಯನ್ನು ನಿವಾರಿಸಿ ಅಸಿ ಮಸಿ ಕೃಷಿ, ವಿದ್ಯಾ, ವಾಣಿಜ್ಯ ಮತ್ತು ಶಿಲ್ಪಗಳೆಂಬ 6 ಕಾಯಕಗಳನ್ನು ಹೇಳಿಕೊಡುತ್ತಾರೆ. ಅವರವರ ಕಾರ್ಯಕ್ಕನುಸಾರವಾಗಿ ವೈಶ್ಯ, ಕ್ಷತ್ರಿಯ, ಶೂದ್ರ ಎಂಬ 3 ಗುಂಪನ್ನು ಮಾಡಿ ಅವರವರ ಕೆಲಸವನ್ನು ತಿಳಿಸಿಕೊಡುತ್ತಾರೆ. ಈ ಹೊಸ ಮನ್ವಂತರಕ್ಕೆ ಕಾರಣನಾದವ ಎಂಬರ್ಥದಲ್ಲಿ 15ನೆಯ ಮನು ಎನಿಸಿಕೊಳ್ಳುತ್ತಾರೆ. ಕಬ್ಬಿಣ ರಸವನ್ನು ತೆಗೆಯುವ ವಿಧಾನವನ್ನು ಹೇಳಿಕೊಟ್ಟು ಇಕ್ಷ್ವಾಕು ಎನಿಸಿಕೊಳ್ಳುತ್ತಾರೆ. ರಾಜ್ಯಸಭೆಯಲ್ಲಿ ಅಪ್ಸರೆ ನೀಲಾಂಜನೆಯು ನರ್ತಿಸುತ್ತಿರುವಾಗಲೇ ಅದೃಶ್ಯಳಾದುದು ಆದಿನಾಥರ ವೈರಾಗ್ಯಕ್ಕೆ ಕಾರಣವಾಗುತ್ತದೆ. ಇದರಿಂದಾಗಿ ತನ್ನ ರಾಜ್ಯವನ್ನೆಲ್ಲ ತನ್ನ ಮಕ್ಕಳಿಗೆ ಹಂಚಿ ಜೈನ ಧರ್ಮದ ಮೊತ್ತ ಮೊದಲ ಮಹಾಮುನಿಯಾಗಿ ಕಂಗೊಳಿಸುತ್ತಾರೆ. 6 ತಿಂಗಳ ಕಾಲ ಆತ್ಮಧ್ಯಾನದ ನಂತರ ಆಹಾರಕ್ಕಾಗಿ ಹೊರಡುತ್ತಾರೆ. ಆದರೆ ಆಹಾರವನ್ನು ನೀಡುವ ವಿಧಿಯನ್ನು ಜನರು ತಿಳಿಯದೇ ಇದ್ದ ಕಾರಣ ಪುನಃ 6 ತಿಂಗಳ ಕಾಲ ಉಪವಾಸವಿದ್ದು ಮತ್ತೆ ಆಹಾರಕ್ಕಾಗಿ ಹಸ್ತಿನಾಪುರಕ್ಕೆ ಬರುತ್ತಾರೆ. ಅಲ್ಲಿ ರಾಜ ಶ್ರೇಯಾಂಸನಿಗೆ ಜಾತಿ ಸ್ಮರಣೆಯಾಗುತ್ತದೆ. ಆ ಭವದಲ್ಲಿ ಇಬ್ಬರು ಚಾರಣ ಮುನಿಗಳಿಗೆ ಆಹಾರ ನೀಡಿದು ನೆನಪಾಗಿ ರಾಜ ಶ್ರೇಯಾಂಸನು ವೃಷಭದೇವ ಮುನಿಗೆ ವಿಧಿ ಪ್ರಕಾರವಾಗಿ ಕಬ್ಬಿನ ರಸವನ್ನು ಆಹಾರದಾನವಾಗಿ ನೀಡುತ್ತಾನೆ. ಪಂಚಾಶ್ಚರ್ಯವಾಗುತ್ತದೆ. ಈ ಸುದಿನವನ್ನು ಅಕ್ಷಯ ತೃತೀಯ ಎಂದು ನಾವು ಆಚರಿಸುತ್ತೇವೆ. ಹೀಗೆ ಸಮವಸರಣಪತಿ ವೃಷಭನಾಥರ ದಿವ್ಯಧ್ವನಿಯ ಸಾರವನ್ನು ಅವರ 84 ಗಣಧರರಲ್ಲಿ ಮುಖ್ಯ ಗಣಧರರಾದ ವೃಷಭಸೇನರು ವರ್ಣಿಸುತ್ತಾರೆ. ಹೀಗೆ ಅವರ ಸಮವಸರಣದೊಡನೆ ವಿಹಾರ ಕೈಗೊಂಡು ಕೈಲಾಸ ಪರ್ವತವನ್ನು ಸೇರಿ ಪೂರ್ವಾಭಿಮುಖವಾಗಿ ಕುಳಿತು 4 ಅಘಾತ ಕರ್ಮಗಳನ್ನು ನಾಶ ಮಾಡಿ ಮಾಘ ಮಾಸದ ಕೃಷ್ಣ ಪಕ್ಷ ಚತುರ್ದಶಿಯಂದು ಮೋಕ್ಷವನ್ನು ಪಡೆಯುತ್ತಾರೆ. ದೇವೇಂದ್ರಾದಿಗಳು ಬಂದು ನಿರ್ವಾಣ ಕಲ್ಯಾಣವನ್ನು ನೆರವೇರಿಸುತ್ತಾರೆ. ಹೀಗೆ ಆದಿದೇವ ವೃಷಭನಾಥರು ಜೀವಕೋಟಿಗೆ ಬದುಕುವ ದಾರಿಯನ್ನು ಮತ್ತು ಮೋಕ್ಷದ ದಾರಿಯನ್ನು ತಿಳಿಸಿಕೊಟ್ಟ ಮಹಾಪುರುಷರು. ಇವರು ಅರುಹಿದ ಧರ್ಮ ಮಾರ್ಗದಲ್ಲೇ ನಾವೆಲ್ಲ ಸಾಗುತ್ತಾ ಮೋಕ್ಷದ ಪಥವನ್ನು ಅರಸೋಣ ಎನ್ನುತ್ತಾ ನನ್ನ ಪುಟ್ಟ ಭಾಷಣಕ್ಕೆ ಪೂರ್ಣ ವಿರಾಮ ಬೀಯುತ್ತೇನೆ. ಜೈನಂ ಜೈತು ಶಾಸನಂ. ಆದಿನಾಥ ತೀರ್ಥಂಕರ ಭಗವಾನ್ ಕಿ ಜೈ.